ಆತ್ಮೀಯ ಶಿಕ್ಷಕರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏಳನೇ ವೇತನ ಆಯೋಗದ ವೇತನ ಶ್ರೇಣಿಗಳ ಪರಿಷ್ಕರಣೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಇತರೆ ಅಲೋಯನ್ಸ್ಗಳು ಯಾವ ರೀತಿ ಹೆಚ್ಚಳ ಆಗಿದ್ದಾವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರಾರಂಭವನ್ನು ಮಾಡೋಣ. ಈಗ ಏನು ವೇತನ ಆಯೋಗಕ್ಕೆ ಸಂಬಂಧಪಟ್ಟಂತೆ ಒಂದು ಆರ್ಥಿಕ ಇಲಾಖೆಯಿಂದ ಒಂದು ಆದೇಶ ಆಗಿತ್ತು. ಅದರಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಏನದು ಒಳಗೊಂಡಿತ್ತು ಅದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ ಹಿಂದಿನ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಏನು ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟ ಆಗಿರುವಂತಹ ಏನು ಆದೇಶ ಇದೆ, ಈ ಆದೇಶದಲ್ಲಿ ಕೆಲವೊಂದು ಮಾಹಿತಿಗಳನ್ನು ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಯಾಕೆ ಅಂತಂದರೆ ಈ ಹಿಂದಿನ ಆದೇಶದಲ್ಲಿ ತುಟ್ಟಿ ಭತ್ಯೆಯ ಬಗ್ಗೆ ಆಗಲಿ ಅಥವಾ ಮನೆ ಭತ್ಯೆಯ ಬಗ್ಗೆ ಆಗಲಿ ಯಾವುದೇ ಕ್ಲಿಯರ್ ಆದಂಥ ಮಾಹಿತಿ ಇರಲಿಲ್ಲ. ಇದರಲ್ಲಿ ಸಂಪೂರ್ಣವಾಗಿ ಯಾವ ರೀತಿ ಅದನ್ನು ನಿಗದಿ ಮಾಡಿದ್ದಾರೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೇನೆ. ಇಲ್ಲಿ ನಾನು ಈ ಆದೇಶ ಸುಮಾರು ನಲವತ್ತೈದು ಪೇಜ್ ಇದೆ. ಸಂಪೂರ್ಣವಾಗಿ ಈ ಆದೇಶವನ್ನು ಹೇಳಲಿಕ್ಕೆ ಆಗೋದಿಲ್ಲ. ಮೇನ್ ಮೇನ್ ಏನೇನು ಪಾಯಿಂಟ್ಸ್ಗಳಿದ್ದಾವೆ ಅನ್ನೋದನ್ನು ಮಾತ್ರ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಈ ಒಂದು ಏನು ಕರ್ನಾಟಕ ಸರ್ಕಾರದ ನಡವಳಿ ಕುರಿತಂಥ ಒಂದು ಸರ್ಕಾರಿ ಆದೇಶ ಇದೆ. ಈ ಆದೇಶದಲ್ಲಿ ಇಪ್ಪತ್ತ್ಮೂರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಿದೆ. ಇದು ಆ್ಯಕ್ಚುಲಿ ಇದು ಇಂಗ್ಲೀಷ್ ವರ್ಷನಲ್ಲಿ ಇಪ್ಪತ್ತ್ನಾಲ್ಕು ಆಗಿದೆ. ಒಂದು ಏನೋ ಟೈಪಿಂಗ್ ಎರರ್ ಮಿಸ್ಟೇಕ್ ಇರ್ಬೋದು. ಇಲ್ಲಿ ಏನು ಈ ಹಿಂದಿನ ಆದೇಶದಲ್ಲಿ ತಿಳಿಸಿದಂತಹ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಅವರು ಏನು ಪ್ರಸ್ತಾಪವನ್ನು ಮಾಡಿದರು, ಒಟ್ಟು ಇಲ್ಲಿ ನೀವು ಗಮನಿಸ್ಬೋದು ಇಪ್ಪತ್ತ ಐದು ವೇತನ ಶ್ರೇಣಿಗಳನ್ನು ಅವರು ಏನು ಮಾಡಿದ್ದಾರೆ, ಪ್ರಪೋಸ್ ಮಾಡಿದರು. ಯಾವ ಯಾವ ವೇತನ ಶ್ರೇಣಿಗೆ ಯಾವ ಯಾವ ವೇತನ ಶ್ರೇಣಿ ಪರಿಷ್ಕರಣೆ ಆಗುತ್ತೆ ಅನ್ನೋದು ಸಹ ಇಲ್ಲಿ ಕೊಟ್ಟಿದ್ದಾರೆ. ಕನಿಷ್ಠ ವೇತನ ಹಿಂದೆ ಹೇಳಿದ್ದೆ ನಾನು ಈ ವಿಡಿಯೋದಲ್ಲಿ, ಹದಿನೇಳು ಸಾವಿರ ಇದ್ದಂಥದ್ದು ಇಪ್ಪತ್ತೇಳು ಸಾವಿರ ಆಗಿದೆ. ಅದ್ರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ತಿಳಿಸಿದ್ದಾರೆ. ಮತ್ತು ಎಲ್ಲ ನಿಮ್ಮ ಒಂದು ಏನು ಹಿಂದಿನ ಸ್ಕೇಲನ್ನು ನೀವು ನೋಡಿಕೊಂಡ್ರೆ ಈಗ ಪರಿಷ್ಕರಣೆ ಆಗಿರುವಂಥ ಸ್ಕೇಲ್ ಯಾವುದು ಅನ್ನೋದನ್ನು ಸಹ ನೀವು ಗಮನಿಸ್ಬೋದು. ಎಕ್ಸಾಂಪಲ್, ಈಗ ನನ್ನ ಒಂದು ಏನು ವೇತನ ಶ್ರೇಣಿ ಈಗ ಪ್ರೆಸೆಂಟ್ ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರು ಇತ್ತು. ಈಗ ಪರಿಷ್ಕರಣೆ ಆದ ನಂತರ ಅದು ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೈದರಿಂದ ತೊಂಬತ್ತೊಂಬತ್ತು ಸಾವಿರದ ನಾನ್ನೂರವರೆಗೆ ಫಿಕ್ಸ್ ಆಗುತ್ತೆ. ನನ್ನ ಹೊಸ ಒಂದು ವೇತನ ಶ್ರೇಣಿ ಇದಾಗಿರುತ್ತೆ. ನೀವು ಸಹ ಇದೇ ರೀತಿಯಲ್ಲಿ ನಿಮ್ಮ ಹಿಂದಿನ ವೇತನ ಶ್ರೇಣಿಯನ್ನು ನೋಡಿಕೊಂಡು ಇಲ್ಲಿ ನಿಮ್ಮ ವೇತನ ಶ್ರೇಣಿಯನ್ನು ತಿಳ್ಕೊಬೋದು. ಒಟ್ಟು ಇಪ್ಪತ್ತೈದು ವೇತನ ಶ್ರೇಣಿಗಳನ್ನು ನೀವು ಇಲ್ಲಿ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಇನ್ನು ಮುಖ್ಯವಾಗಿ ಏನು ಮಾಸ್ಟರ್ ಸ್ಕೇಲ್ ಅಂತ ಏನು ಕರೀತಾರೆ, ಮುಖ್ಯ ವೇತನ ಶ್ರೇಣಿಯನ್ನು ಸಹ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಂತರ ಇದು ಜಾರಿಗೆ ಬರುವಂತಹ ದಿನಾಂಕದ ಬಗ್ಗೆ ಹೇಳಿದ್ದಾರೆ. ಇದು ಈಗ ಆಲ್ರೆಡಿ ಹಿಂದಿನ ಆದೇಶದಲ್ಲೂ ಸಹ ಇತ್ತು. ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇದು ಎಲ್ಲರಿಗೂ ಲಭ್ಯವಾಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ನಿಮಗೆ ಫೈನಾನ್ಸಿಯಲ್ ಬೆನಿಫಿಟ್ಗಳು ಸಿಗೋಂಥದ್ದು, ಆರ್ಥಿಕ ಲಾಭ ಸಿಗೋಂಥದ್ದು ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಆದರೆ ನಿಮಗೆ ಪರಿಷ್ಕೃತ ವೇತನ ಶ್ರೇಣಿಗಳು ಕಾಲ್ಪನಿಕವಾಗಿ ನಿಗದಿಯಾಗುವಂಥದ್ದು ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇವು ನಿಗದಿಯಾಗ್ತವೆ. ಅಲ್ಲಿಂದ ಜಾರಿ ಆದ್ರೂ ನಿಮಗೆ ಆರ್ಥಿಕ ಒಂದು ಬೆನಿಫಿಟ್ ಏನು ಸಿಗುತ್ತೆ ಅದೆಲ್ಲವೂ ಸಹ ಈಗ ಪ್ರೆಸೆಂಟ್ ಈ ತಿಂಗಳಿನಿಂದ ನಿಮಗೆ ಅದು ಸಿಗ್ತಾ ಹೋಗುತ್ತೆ. ನೆಕ್ಸ್ಟು ಇದನ್ನು ನಿಮಗೆ ನಗದು ರೂಪದಲ್ಲಿ ಸಂದಾಯ ಮಾಡುವಂಥದ್ದು ಈ ತಿಂಗಳಿನಿಂದ. ಇನ್ನು ಪರಿಷ್ಕರಣೆ ಆದ ನಂತರ ಯಾವ ರೀತಿ ಫಿಟ್ಮೆಂಟನ್ನು ಮಾಡ್ತಾರೆ ಅನ್ನೋದು ಸಹ ನಾನು ಹಿಂದಿನ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೆ. ಇಲ್ಲೂ ಸಹ ಅದನ್ನು ಮೆನ್ಷನ್ ಮಾಡಿದ್ದಾರೆ. ನಿಮ್ಮ ಒಂದು ಏಳು ಇಪ್ಪತ್ತೆರಡರ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ಮೂಲ ವೇತನಕ್ಕೆ ಅವ್ರು ಏನು ಮಾಡ್ತಾರೆ, ತರ್ಟಿ ಒನ್ ಪರ್ಸೆಂಟು ಏನು ಆಗ ಇತ್ತು ಡಿ ಎ, ಆ ಡಿ ಎಯನ್ನು ಅವ್ರು ಏನು ಮಾಡ್ತಾರೆ, ಎಷ್ಟಿದೆ ಆ ತರ್ಟಿ ಒನ್ ಪರ್ಸೆಂಟನ್ನು ಕೂಡ್ತಾರೆ. ಅದೇ ರೀತಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿದ್ದಂತಹ ಮೂಲ ವೇತನಕ್ಕೆ ಇಪ್ಪತ್ತೇಳುವರೆ ಪರ್ಸೆಂಟ್ ಫಿಟ್ಮೆಂಟನ್ನು ಕೊಡ್ತಾರೆ. ಈ ಫಿಟ್ಮೆಂಟಿನ ಒಂದು ಎಷ್ಟು ಇದು ಬರುತ್ತೆ ಮೊತ್ತ, ಅದೇ ರೀತಿ ತುಟ್ಟಿ ಭತ್ಯೆಯ ಒಂದು ಮೊತ್ತ ಎಷ್ಟು ಬರುತ್ತೆ ಮತ್ತು ನಿಮ್ಮ ಮೂಲ ವೇತನದ ಮೊತ್ತ ಎಷ್ಟಿತ್ತು, ಈ ಮೂರನ್ನು ಕೂಡಿದಾಗ ಅಂದರೆ ಒಂದು ಎರಡು ಮೂರು ಈ ಮೂರನ್ನು ಕೂಡಿದಾಗ ಬರೋಂಥದ್ದು ನಿಮ್ಮ ಮೂಲ ವೇತನ ಆಗಿರುತ್ತೆ. ಆ ಮೂಲ ವೇತನವನ್ನು ಮುಂದಿನ ಒಂದು ಇದಕ್ಕೆ ವೇತನಕ್ಕೆ ಅವ್ರು ಏನು ಮಾಡ್ತಾರೆ, ರೌಂಡ್ ಅಪ್ ಮಾಡ್ತಾರೆ. ಇದನ್ನೆಲ್ಲ ಡೀಟೇಲಾಗಿ ಹಿಂದೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಈಗ ಇದ್ರ ಬಗ್ಗೆ ಡೀಟೇಲಾಗಿ ನಾನು ತಿಳಿಸ್ಕೊಡೋದಿಲ್ಲ. ಇಲ್ಲೂ ಒಂದಷ್ಟು ರೂಲ್ಸ್ಗಳಿದ್ದಾವೆ. ಯಾಕೆ ಅಂತಂದರೆ ಕೆಲವೊಮ್ಮೆ ಈ ರೀತಿ ಬಂದಂಥ ಮೂಲ ವೇತನ ಕಡಿಮೆ ಆದರೆ ಏನು ಮಾಡಬೇಕು ಮತ್ತು ಜಾಸ್ತಿ ಆದರೆ ಏನು ಮಾಡಬೇಕು ಅನ್ನೋ ಪಾಯಿಂಟ್ಗಳ ಬಗ್ಗೆ ಇಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ನಮಗೆ ಮೇಯ್ನ್ ಬೇಕಾಗಿರೋಂಥ ವಿಚಾರ ಅಂತಂತಂದರೆ ನಮಗೆ ತುಟ್ಟಿ ಭತ್ಯೆ ಬಗ್ಗೆ. ಇಲ್ಲಿ ತುಟ್ಟಿ ಭತ್ಯೆ ಬಗ್ಗೆ ಒಂದು ಪಾಯಿಂಟನ್ನು ಹೇಳಿದ್ದಾರೆ. ಈಗ ಏನಂತಂತಂದರೆ ಈಗ ಏನು ಪರಿಷ್ಕರಣೆ ಆಗುತ್ತೆ ಮೂಲ ವೇತನ, ಆ ಮೂಲ ವೇತನ ಜೊತೆಗೆ ತುಟ್ಟಿ ಭತ್ಯೆ ಎರಡನ್ನೂ ಸೇರಿಸಿ ನಿಮ್ಮ ಒಂದು ವೇತನ ನಿಮಗೆ ಸಿಗುತ್ತೆ ಅಂತೇಳಿ ಅವರು ಇಲ್ಲಿ ಹೇಳಿದ್ದಾರೆ. ನಾವು ಈಗ ತುಟ್ಟಿ ಭತ್ಯೆಯನ್ನು ನೋಡೋದಾದರೆ ತುಟ್ಟಿ ಭತ್ಯೆ ಯಾವ ರೀತಿ ಪರಿಷ್ಕರಣೆ ಆಗಿದೆ ಅಂತಂದರೆ ನಿಮಗೆ ತುಟ್ಟಿ ಭತ್ಯೆ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ಪಾಯಿಂಟ್ ಫೈವಲ್ಲಿ ನಿಮಗೆ ಸಿಗುತ್ತೆ. ಇನ್ನೇನೇ ನಿಮಗೆ ತುಟ್ಟಿ ಭತ್ಯೆಗಳನ್ನು ಕೊಡೋದಿತ್ತು ಅಂತಂತಂದರೆ ನೆಕ್ಸ್ಟು ಅಂದರೆ ವೇತನ ಪರಿಷ್ಕರಣೆ ನಂತರ, ಅಂದರೆ ನಮಗೆ ವೇತನ ಪರಿಷ್ಕರಣೆ ಆಗೋದು ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತ ಎರಡಕ್ಕೆ ಪರಿಷ್ಕರಣೆ ಆಗೋದ್ರಿಂದ ಅಲ್ಲಿಂದ ಮುಂದಕ್ಕೆ ನಮಗೆ ಏನೇನು ತುಟ್ಟಿ ಭತ್ಯೆಗಳು ಸಿಗಿದಾವೆ, ಆ ತುಟ್ಟಿ ಭತ್ಯೆಗಳಿಗೆ ಮತ್ತು ಮುಂದೆ ಕೊಡುವಂಥ ತುಟ್ಟಿ ಭತ್ಯೆಗಳನ್ನು ಸೆಂಟ್ರಲ್ ಗೌರ್ಮೆಂಟ್ ಏನು ತುಟ್ಟಿ ಭತ್ಯೆಗಳನ್ನು ಕೊಡುತ್ತೆ, ಆ ತುಟ್ಟಿ ಭತ್ಯೆಗಳಿಗೆ ಇವರು zero point seven two two ಅಂದರೆ ಒಂದು ಪರ್ಸೆಂಟ್ಗೆ ಶೇಕಡ ಒಂದಕ್ಕೆ zero point seven two two ಗುಣಾಕಾರವನ್ನು ಮಾಡಿ ಅವ್ರು ಏನು ಮಾಡ್ತಾರೆ, ನಿಮಗೆ ಈ ಒಂದು ತುಟ್ಟಿ ಭತ್ಯೆಯನ್ನು ಮಂಜೂರು ಮಾಡ್ತಾರೆ. ನಮಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಮಗೆ ಏನು ವೇತನ ಪರಿಷ್ಕರಣೆ ಆಗುತ್ತೆ, ಆಗ ಇಪ್ಪತ್ತೆರಡರಲ್ಲಿ ನಮ್ಮ ಒಂದು ಡಿ ಎಯನ್ನು ಝೀರೋ ಮಾಡಿದರೆ ಒಂದು ಒಂದು ಇಪ್ಪತ್ತ್ಮೂರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಂತಹ ಏನು ಡಿ ಎ ಇದೆ, ಆ ಡಿ ಎಗೆ ನಮ್ಮ ಒಂದು ಕರ್ನಾಟಕ ಗೌರ್ಮೆಂಟ್ ನೀಡುವಂಥ ತುಟ್ಟಿ ಭತ್ಯೆ zero point seven two two ಲೆಕ್ಕಾಚಾರದಲ್ಲಿ ಟೂ ಪಾಯಿಂಟ್ ಸೆವೆನ್ ಫೈವ್ ಆಗುತ್ತೆ. ಅದೇ ರೀತಿ ಒಂದು ಏಳು ಇಪ್ಪತ್ತ್ಮೂರರಲ್ಲಿ ಐದು ಪಾಯಿಂಟ್ ಐದು ಆಗುತ್ತೆ. ಒಂದು ಒಂದು ಇಪ್ಪತ್ತ್ನಾಲ್ಕರಲ್ಲಿ ಅದು ಎಂಟು ಪಾಯಿಂಟ್ ಐದು ಆಗುತ್ತೆ. ಅಂತಂದರೆ ಎಷ್ಟು ರೈಸ್ ಆಗಿದೆ ಅದನ್ನು ಅವರು, ಅಂದರೆ ಅವ್ರು ಕೊಟ್ಟದನ್ನು ಏನು ಮಾಡಿದ್ದಾರೆ, ಜೀರೋ ಪಾಯಿಂಟ್ ಸೆವೆನ್ ಟೂ ಟುಗೆ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿದ್ದನ್ನು ಜೀರೋ ಪಾಯಿಂಟ್ ಸೆವೆನ್ ಟೂ ಟುಗೆ ಲೆಕ್ಕ ಹಾಕಿ ಅವ್ರು ಏನು ಮಾಡಿದ್ದಾರೆ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಒಟ್ಟು ನಮಗೆ ಈಗ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಿಗೋಂಥದ್ದು. ಹಂಗಾರೆ ಪ್ರೆಸೆಂಟು ನಮಗಿನ್ನೂ ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತುಟ್ಟಿ ಭತ್ಯೆ ಬಾಕಿ ಇದೆ. ಈಗ ಸೆಂಟ್ರಲ್ ಗೌರ್ಮೆಂಟ್ ಎಷ್ಟು ಕೊಡ್ತಾರೆ ಅದರಲ್ಲಿ ಒಂದು ಪರ್ಸೆಂಟ್ಗೆ zero point seven two two ಕೊಡ್ತಾರೆ. ಅವ್ರು ಮೂರು ಕೊಟ್ಟರೆ ಮೂರು into zero point seven two two ಲೆಕ್ಕಾಚಾರವನ್ನು ಮಾಡ್ತಾರೆ. ಆಗ ಎಷ್ಟು ಬರುತ್ತೆ ಅದನ್ನು ಅವರು ನಮಗೆ ಕೊಡಬೇಕಾಗುತ್ತೆ. ಇಲ್ಲಿ ನೋಡಿ, ನಮಗೆ ಈಗ ಡಿ ಎ ಎಲ್ಲಿ ಎಲ್ಲಿವರೆಗೂ ಇದೆ ಅಂತಂದರೆ ಒಂದು ಒಂದು ಇಪ್ಪತ್ತ್ನಾಲ್ಕರವರೆಗೂ ಎಂಟೂವರೆ ಪರ್ಸೆಂಟ್ ಇದೆ. ಈಗ ನಾವು ಏನು ಆಗಸ್ಟ್ ತಿಂಗಳಲ್ಲಿ ಏನು ನಮ್ಮ ಮೂಲ ವೇತನ ನಿಗದಿಯಾಗಿದೆ, ಆ ವೇತನಕ್ಕೆ ಎಂಟೂವರೆ ಪರ್ಸೆಂಟು ಡಿ ಎ ಸಹ ನಮಗೆ ಸಿಗುತ್ತೆ. ಇದರಿಂದ ಗೊಂದಲ ಇತ್ತು, ಬಟ್ ಈಗ ಕ್ಲಿಯರ್ ಆಗಿದೆ. ನೆಕ್ಸ್ಟು ಮಾಮೂಲಿ ಇದೊಂದು ರೂಲ್ಸ್ ಇದ್ದೇ ಇರುತ್ತೆ. ತುಟ್ಟಿ ಭತ್ಯೆಯನ್ನು ಜನವರಿ ಒಂದನೇ ಜನವರಿ ಮತ್ತು ಒಂದನೇ ಜುಲೈನಿಂದ ವರ್ಷಕ್ಕೆ ಎರಡು ಸರಿ ಕೊಡ್ತಾರೆ ಅಂತ ಇದೆ. ಇದು ಮಾಮೂಲಿ ಮುಂದುವರೆದಿದೆ. ಇನ್ನು ಕಾಲಬದ್ಧಿ ಕಾಲಬದ್ಧ ಮುಂಬಡ್ತಿ, ಹಿರಿಯ ವೇತನ ಶ್ರೇಣಿ ಸ್ವಯಂಚಾಲಿತ ವಿಶೇಷ ಮುಂಬಡ್ತಿ, ಆಯ್ಕೆ ದರ್ಜೆಯ ವೇತನ ಬಡ್ತಿ ಇವೆಲ್ಲವೂ ಸಹ ಮುಂದಿನ ಆದೇಶದವರೆಗೆ ಮುಂದುವರಿಯುತ್ತವೆ ಅಂತ ಹೇಳಿದರೆ ಯಥಾವತ್ತು. ನೆಕ್ಸ್ಟು ಮನೆ ಬಾಡಿಗೆ ಭತ್ಯೆ ಈಗ ಆಲ್ರೆಡಿ ನಾವು ಏಯ್ಟ್ ಪರ್ಸೆಂಟ್ ಏನು ತಗೊಳ್ತಾ ಇದ್ವಿ ಎಲ್ಲಿ ಸಿ ವಲಯಕ್ಕೆ, ಇಲ್ಲಿ ಸ್ವಲ್ಪ ಪರಿಷ್ಕರಣೆ ಆಗಿದೆ. ನೀವು ಗಮನಿಸ್ಬೋದು. ಇದು ಸಹ ನಿಮಗೆ ಒಂದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅನ್ವಯವಾಗುವಂತೆ ವಿವಿಧ ಪ್ರದೇಶಗಳಿಗೆ ಮನೆ ಬಾಡಿಗೆ ಭತ್ಯೆ ಅಂದರೆ ಎಚ್ ಆರ್ ಎಗಳು ನಿಗದಿಯಾಗಿದ್ದಾವೆ. ಒಂದು ಮೊದಲನೇದು ವರ್ಗೀಕರಣ, ಮೂರು ರೀತಿ ವರ್ಗೀಕರಣ ಯಥಾವತ್ತಿದೆ, ಎ ಬಿ ಸಿ ಅಂತೇಳಿ. ಇಪ್ಪತ್ತೈದು ಲಕ್ಷ ಮತ್ತು ಅದಕ್ಕೂ ಹೆಚ್ಚು ಜನಸಂಖ್ಯೆ ಇದ್ದರೆ ಅದನ್ನು ಎ ವಲಯ ಅಂತ ಅಥವಾ ಎ ಸಿಟಿಗಳು, ಎ ದರ್ಜೆಯ ಸಿಟಿಗಳು. ಐದು ಲಕ್ಷ ಅದಕ್ಕಿಂತ ಅಂದರೆ ಇಪ್ಪತ್ತೈದು ಲಕ್ಷಕ್ಕಿಂತ ಮೀರಿದಂತೆ ಐದು ಲಕ್ಷಕ್ಕಿಂತ ಜಾಸ್ತಿ ಇದ್ದರೆ ಅದನ್ನು ಬಿ ಅಂತ ಪರಿಗಣನೆ ಮಾಡ್ತಾರೆ. ಐದು ಲಕ್ಷಕ್ಕಿಂತ ಕಡಿಮೆ ಅಂದರೆ ಅದನ್ನು ಸಿ ಅಂತೇಳಿ ಪರಿಗಣನೆ ಮಾಡ್ತಾರೆ. ಇಲ್ಲಿ ಮೂಲ ವೇತನದ ಶೇಕಡ ಇಪ್ಪತ್ತರಷ್ಟು ಕೊಡ್ತಾರೆ ಎ ವಲಯಕ್ಕೆ. ಬಿ ವಲಯಕ್ಕೆ ಮೂಲ ವೇತನದ ಶೇಕಡ ಹದಿನೈದರಷ್ಟು, ಸಿ ವಲಯಕ್ಕೆ ಮೂಲ ವೇತನದ ಏಳು ಪಾಯಿಂಟ್ ಐದರಷ್ಟು. ಇಲ್ಲಿ ಎ ಬಿ ಸಿಗೆ ಸಂಬಂಧಪಟ್ಟಂಥ ನಗರಗಳನ್ನು ಅವ್ರು ಮೊದಲೇ ಫಿಕ್ಸ್ ಮಾಡಿದ್ದಾರೆ, ಯಾವ್ಯಾವ ನಗರಗಳು ಬರ್ತವೆ ಅಂತ. ಮಾಮೂಲಿ ಉಳಿದಂತೆ ಈಗ ಬೆಂಗಳೂರು ಅದು ಮೆಟ್ರೋಪಾಲಿಟನ್ ಸಿಟಿ ಆಗಿರುತ್ತೆ, ಅಲ್ಲಿ ಶೇಕಡ ಇಪ್ಪತ್ತರಷ್ಟು ಸಿಗುತ್ತೆ. ಅಲ್ಲೂ ಕೆಲವು ತಾಲೂಕುಗಳಿಗೆ ಸಿಗೋದಿಲ್ಲ. ಅದೇ ರೀತಿ ಬಿನಲ್ಲಿ ಯಾವ ಯಾವ ಜಿಲ್ಲೆಗಳು, ಅದು ಯಾವ ಯಾವ ನಗರಗಳು ಬರ್ತವೆ ಅನ್ನೋದನ್ನು ಪಟ್ಟಿ ಇದೆ. ಆ ಪಟ್ಟಿ ಪ್ರಕಾರ ಅವ್ರು ಏನು ಮಾಡ್ತಾರೆ, ಇದನ್ನು ಮೂಲ ವೇತನದಲ್ಲಿ ಇಷ್ಟು ಪರ್ಸೆಂಟನ್ನು ಕೊಡ್ತಾ ಹೋಗ್ತಾರೆ. ನೆಕ್ಸ್ಟು ಇದು ಎಚ್ ಆರ್ ಎ ಬಗ್ಗೆ.
ನೆಕ್ಸ್ಟು ನಗರ ಭತ್ಯೆ ಬಗ್ಗೆ. ನಗರ ಪರಿಹಾರ ಭತ್ಯೆ ಹಿಂದೆ ಏನಿತ್ತು ಅದು ಸಹ ಇಲ್ಲಿ ಪರಿಷ್ಕರಣೆ ಆಗಿದೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಎ ಮ ಎ ಮತ್ತು ಬಿ ಮತ್ತು ಸಿ ಆ್ಯಂಡ್ ಡಿ ಹೀಗೆ ನೋಡಿ, ಎ ಮತ್ತು ಬಿ ದರ್ಜೆಯ ನೌಕರರಿಗೆ ಒಂಬೈನೂರು ರೂಪಾಯಿ ಕೊಡ್ತಾರೆ ಸಿ ಸಿ ಎ. ಮಹಾನಗರ ಪಾಲಿಕೆ ವ್ಯಾಪ್ತಿಯನ್ನು ಸಿ ಮತ್ತು ಡಿ ವ್ಯಾಪ್ತಿ ಅಂದರೆ ಬೆಂಗಳೂರು ಮಹಾನಗರ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಯಾರು ಸರ್ಕಾರಿ ನೌಕರರಿದ್ದಾರೆ, ಎ ಮತ್ತು ಬಿ ದರ್ಜೆಯವರಾಗಿದ್ದರೆ ಒಂಬೈನೂರು ರೂಪಾಯಿ, ಸಿ ಮತ್ತು ಡಿ ದರ್ಜೆಯವರಾದರೆ ಏಳ್ನೂರೈವತ್ತು ರೂಪಾಯಿ ನಗರ ಸಿ ಸಿ ಎ ಅಂದರೆ ನಗರ ಪರಿಹಾರ ಭತ್ಯೆ ಅವರಿಗೆ ಸಿಗುತ್ತೆ. ಇನ್ನು ಉಳಿದಂತೆ ಇತರ ಸ್ಥಳಗಳಂತ ಬರ್ತವೆ. ಇಲ್ಲಿ ಬೆಳಗಾಂ ಇದೆ, ಹುಬ್ಳಿ ಇದೆ, ಮಂಗಳೂರು, ಮೈಸೂರು, ಕಲಬುರಗಿ ಇದೆ. ಇಲ್ಲಿ ಎ ಮತ್ತು ಬಿ ದರ್ಜೆಯ ನೌಕರರಿಗೆ ಏಳ್ನೂರು ರೂಪಾಯಿ ಸಿಗುತ್ತೆ. ಸಿ ಮತ್ತು ಡಿ ದರ್ಜೆಯ ನೌಕರರಿಗೆ ಆರುನೂರು ರೂಪಾಯಿ ನಗರ ಪರಿಹಾರ ಭತ್ಯೆ ಸಿಗುತ್ತೆ. ಇದು ಸಹ ನೋಡಿ ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅನ್ವಯವಾಗುವಂತೆ ಪಾವತಿ ಮಾಡುವಂಥದ್ದಿದೆ. ಇನ್ನು ಉಳಿದಂತೆ ನಿವೃತ್ತಿ ವೇತನ ಸೌಲಭ್ಯಗಳು ಹಿಂದಿನ ಆದೇಶದಲ್ಲಿ ಏನಿತ್ತು ಅದೇ ರೀತಿಯಲ್ಲಿ ಇಲ್ಲೂ ಸಹ ಇದೆ. ನೆಕ್ಸ್ಟು ಮೇಯ್ನು ನೋಡಿ K G I D. K G I ಡಿಯನ್ನು ನಾವು ಏನು ಮಾಡಿಸ್ತಾ ಇದ್ದೀವಿ, ಕ ಕಡ್ಡಾಯ ಜೀವ ವಿಮೆ ಕರ್ನಾಟಕ ಸರ್ಕಾರ ಎಲ್ಲ ನೌಕರರು ಏನು ಮಾಡಬೇಕು, ಕಡ್ಡಾಯವಾಗಿ ಕೆ ಜಿ ಐ ಡಿನ ಮಾಡಿಸ್ಬೇಕಾಗುತ್ತೆ. ಅಲ್ಲಿ ಏನು ಈಗ ನಮಗೆ ಮೂಲ ವೇತನ ನಿಗದಿಯಾಗುತ್ತೆ. ಆ ಮೂಲ ವೇತನದಲ್ಲಿ ಕನಿಷ್ಠ ಮತ್ತು ಗರಿಷ್ಠ ವೇತನ ಶ್ರೇಣಿಯಲ್ಲಿ ಏನು ಮೂಲ ವೇತನ ಇದೆ, ಕನಿಷ್ಠ ಮೂಲ ವೇತನ ಮತ್ತು ಗರಿಷ್ಠ ಮೂಲ ವೇತನ ಎರಡನ್ನ ಕೂಡಿ ಅದರ ಸರಾಸರಿಯಲ್ಲಿ ಆರು ಕಾಲು ಪರ್ಸೆಂಟನ್ನು ನಾವು ಲೆಕ್ಕ ಹಾಕಿದಾಗ ಬರೋ ಅಂಥದ್ದು ಏನಾಗಿರುತ್ತೆ, ನಮ್ಮ ಒಂದು K G I D premium ಆಗಿರುತ್ತೆ. ಅದು ಯಾವ್ಯಾವುದಕ್ಕೆ ಎಷ್ಟೆಷ್ಟು ಬರುತ್ತೆ ಅನ್ನೋದನ್ನು ಸಹ ಯಾರೋ ಸಹ ಇಲ್ಲಿ ಹಾಕಿದರು. ಹಳೆಯ ವೇತನ ಶ್ರೇಣಿಯಲ್ಲಿ ಈ ಹೊಸ ವೇತನ ಶ್ರೇಣಿಯನ್ನು ನೋಡ್ಕೊಳ್ಳೋಣ. ಈಗ ನೋಡಿ ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತು ಇದು ಚೇಂಜಸ್ ಆಗಿರೋದು ಅಂತ ಅಂದ್ಕೊಂಡ್ರೆ, ಈಗ ಕನಿಷ್ಠ ವೇತನ ಇಲ್ಲಿ ನಮಗೆ ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೈದು ಇದೆ. ಗರಿಷ್ಠ ಎಷ್ಟಿದೆ, ತೊಂಬತ್ತೊಂಬತ್ತು ಸಾವಿರದ ನಾನ್ನೂರಿದೆ. ಇವೆರಡನ್ನ ಕೂಡಿ ಅಂದರೆ ಕ ನಮ್ಮ ವೇತನ ಶ್ರೇಣಿಯ ಮೊದಲ ಒಂದು ವೇತ ಮೂಲ ವೇತನವನ್ನು ಮತ್ತು ಕೊನೆಯ ಒಂದು ಮೂಲ ವೇತನ ಏನಿದೆ ಅವೆರಡನ್ನ ಕೂಡಿ ಅದರ ಸನ್ನ ಎರಡರಿಂದ ಭಾಗಿಸಬೇಕು. ಅದರಲ್ಲಿ ಆರು ಕಾಲು ಪರ್ಸೆಂಟನ್ನು ತೆಗೆದಾಗ ಏನು ಬರುತ್ತೆ ಆ ಅಮೌಂಟು ನಮ್ಮ ಒಂದು K G I D premium ಆಗಿರುತ್ತೆ. ಅದು ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೇನೋ ಬರುತ್ತೆ. ಅದು ನನಗೆ ನಾಲ್ಕು ಸಾವಿರದ ಎಂಟುನೂರು ಈ ಥರ ಫಿಕ್ಸನ್ನು ಮಾಡ್ತಾರೆ ಅವರು. ನೆಕ್ಸ್ಟು ಇದು ಸಹ ಸೇಮ್ ಮುಂದುವರೆದಿದೆ, ಆರು ಕಾಲು ಪರ್ಸೆಂಟು ನಾವು ಚೇಂಜಸ್ ಮಾಡ್ಕೋಬೇಕಾಗುತ್ತೆ. ಅದೇ ರೀತಿಯಲ್ಲಿ ಇನ್ನು ಗುಂಪು ವಿಮೆಗಳು ಜಿ ಎಸ್ ಸಹ ಇದ್ರ ಬಗ್ಗೆ ಹೇಳಿದ್ದಾರೆ. ಈಗೇನು ನೂರ ಇಪ್ಪತ್ತು ರೂಪಾಯಿ ಕಟ್ಟಾಗ್ತಾಯಿತ್ತು, ಅವರು ಟೂ ಫಾರ್ಟಿ ಕಟ್ಟಾಗುತ್ತೆ ಅವರಿಗೆ. ಈಗ ಟೂ ಫಾರ್ಟಿ ತಗೊಳ್ತೀವಿ, ಕಟ್ ಕಟ್ ಏನು ಜಿ ಎಸ್ ಕಟ್ಟಾಗ್ತಾಯಿತ್ತು, ಅವ್ರು ಫೋರ್ ಏಯ್ಟಿಯನ್ನು ಕಟ್ಟಬೇಕು. ತ್ರೀ ಸಿಕ್ಸ್ಟಿ ಕಟ್ತಾ ಇದ್ದವರು ಫೈವ್ ಫಾರ್ಟಿ, ಫೋರ್ ಏಯ್ಟಿ ಅವರು ಸೆವೆನ್ ಟ್ವೆಂಟಿಯನ್ನು ಪಾವತಿ ಮಾಡಬೇಕಾಗುತ್ತೆ. ಇದು ಸಹ ಪರಿಷ್ಕರಣೆ ಆಗಿದೆ. ಜಿ ಎ ಎಸ್ ಗುಂಪು ವಿಮೆ ಅಂತ ಏನು ಕರೀತಾರೆ. ನೆಕ್ಸ್ಟು ಪ್ರಯಾಣ ಭತ್ಯೆ ಪರಿಷ್ಕರಣೆಗಳು ಮತ್ತು ಈ ಥರ ಯಾವುದೇ ಭತ್ಯೆಗಳ ಪರಿಷ್ಕರಣೆಗಳನ್ನು ಅದಕ್ಕೆ ಸಂಬಂಧಪಟ್ಟಂಥ ಆದೇಶವನ್ನು ಪ್ರತ್ಯೇಕವಾಗಿ ಹೊರಡಿಸಲಾಗುವುದು ಅಂತ ಹೇಳಿದರೆ ಇದು ಸಪ್ರೇಟು ಸಹ ಇದು ಫಿಕ್ಸ್ ಆಗುತ್ತೆ.
ಇನ್ನು ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರು ಹಾಗೂ ಸ್ಥಳೀಯ ಸಂಸ್ಥೆಗಳ ಮತ್ತು ವಿಶ್ವವಿದ್ಯಾನಿಲಯಗಳ ಬೋಧಕೇತರ ಸಿಬ್ಬಂದಿಗಳಿಗೆ ಪರಿಷ್ಕೃತ ವೇತನ ಶ್ರೇಣಿಗಳ ಸೌಲಭ್ಯವನ್ನು ವಿಸ್ತರಿಸಿರುವ ಬಗ್ಗೆ ಅವ್ರಿಗೂ ಸಹ ಇದನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ ಒಂದಷ್ಟು ಸ್ಯಾಂಪಲ್ಗಳನ್ನ ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಯಾವ್ಯಾವ ರೀತಿ ಫಿಕ್ಸೇಷನ್ ಆಗುತ್ತೆ ಅಂತೇಳಿ. ನೋಡಿ, ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾರಾದರೂ ಒಬ್ಬ ದ್ವಿತೀಯ ದರ್ಜೆ ಸಹಾಯಕ ಅಂತ ಅಂದ್ಕೊಂಡ್ರೆ ಆತನ ವೇತನ ಶ್ರೇಣಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಅವನ ವೇತನ ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಆಗ ಆತನ ಒಂದು ಮೂಲ ವೇತನವನ್ನು ನೋಡಿದಾಗ ಅದು ಇಪ್ಪತ್ತ ಐದು ಸಾವಿರದ ಇನ್ನೂರು ರೂಪಾಯಿ ಇತ್ತು. ಅವನ ಒಂದು ಏನು ವಾರ್ಷಿಕ ವೇತನ ಬಡ್ತಿ ದಿನಾಂಕ ಜನವರಿಯಲ್ಲಿತ್ತು, ಒಂದು ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿತ್ತು. ಇದನ್ನೊಂದು ಯಾವ ರೀತಿ ನಿಗದಿಯಾಗುತ್ತೆ ಅನ್ನೋದು ಒಂದು ಸ್ಯಾಂಪಲನ್ನು ಕೊಟ್ಟಿದ್ದಾರೆ. ಈಗ ನೋಡಿ, ಈ ಒಂದು ವೇತನ ಶ್ರೇಣಿಗೆ ಈಗ ಪರಿಷ್ಕರಣೆ ಆಗುವಂಥ ವೇತನ ಶ್ರೇಣಿ ಇದಾಗಿರುತ್ತೆ. ಮೂವತ್ತ್ನಾಲ್ಕು ಸಾವಿರದ ನೂರು ಇಂದ ಅರವತ್ತೇಳು ಸಾವಿರದ ಆರುನೂರಕ್ಕಾಗುತ್ತೆ. ಇಲ್ಲಿ ಇಪ್ಪತ್ತೊಂದು ಸಾವಿರದ ನಾನ್ನೂರಿಂದ ನಲವತ್ತೆರಡು ಸಾವಿರ ಇತ್ತು, ಈಗ ಪರಿಷ್ಕರಣೆ ಆಯಿತು. ನೆಕ್ಸ್ಟು ಅವನ ಒಂದು ಕಾಲ್ಪನಿಕವಾಗಿ ಮೂಲ ವೇತನ ನಿಗದಿಯಾಗುವುದು ಇಪ್ಪತ್ತೈದು ಸಾವಿರದ ಇನ್ನೂರು ಇದ್ದಿದ್ದು ಅದೇನಾಗುತ್ತೆ, ನಲ್ವತ್ತು ಸಾವಿರದ ಮುನ್ನೂರು ಆಗುತ್ತೆ. ಇದು ಮೊದಲನೇ ಹಂತದಲ್ಲಿ. ನೆಕ್ಸ್ಟ್ ಇನ್ನೂ ಏನಾಗಬೇಕಿತ್ತು ಆತನಿಗೆ, ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ವಾರ್ಷಿಕ ಬಡ್ತಿ ಸಿಗಬೇಕಿತ್ತು. ಒಂದು ಒಂದು ವಾರ್ಷಿಕ ವೇತನ ಬಡ್ತಿ ಇತ್ತು ಆತನಿಗೆ. ಆಗ ಅದನ್ನು ಆಡ್ ಮಾಡಿದರೆ ಆ ಒಂದು ಏನು ಇಂಕ್ರಿಮೆಂಟ್ ರೇಟ್ ಎಷ್ಟಿದೆ ಅದ್ರ ಪ್ರಕಾರ ನಲವತ್ತೊಂದು ಸಾವಿರದ ಮುನ್ನೂರಾಗಿದೆ. ಅಂತಂದರೆ ಒಂದು ಸಾವಿರದಷ್ಟು ಜಾಸ್ತಿ ಆಗಿದೆ. ಅಂದರೆ ಅವ್ರ ಇಂಕ್ರಿಮೆಂಟ್ ರೇಟು ಒಂದು ಸಾವಿರ ಇತ್ತು, ಆಗ ಒಂದು ಸಾವಿರ ಜಾಸ್ತಿ ಆಯಿತು. ನೆಕ್ಸ್ಟ್ ಎಗೇನ್ ನೋಡಿ, ಅದು ಒಂದು ಒಂದು ಇಪ್ಪತ್ತ್ಮೂರಕ್ಕೆ. ಅದೇ ರೀತಿ ಒಂದು ಒಂದು ಇಪ್ಪತ್ತ್ನಾಲ್ಕಕ್ಕೂ ಸಹ ಇನ್ನೊಂದು ವಾರ್ಷಿಕ ವೇತನ ಬಡ್ತಿಯನ್ನು ಕೂಡಬೇಕಿತ್ತು. ಅದರ ವಾರ್ಷಿಕ ವೇತನ ಬಡ್ತಿಯು ಸಹ ಒಂದು ಸಾವಿರ ರೂಪಾಯಿ ಇಂಕ್ರಿಮೆಂಟ್ ರೇಟ್ ಇದೆ. ಅದು ಮತ್ತೆ ಒಂದು ಸಾವಿರ ಆಡಾಯಿತು, ನಲವತ್ತೆರಡು ಸಾವಿರದ ಮುನ್ನೂರು ಆಯಿತು. ಅಲ್ಲಿಗೆ ಆತನ ಒಂದು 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 ಇಪ್ಪತ್ತ್ನಾಲ್ಕಕ್ಕೆ ಆತನ ಮೂಲ ವೇತನ ನಿಗದಿಯಾಗಿದ್ದು ನಲವತ್ತೆರಡು ಸಾವಿರದ ಮುನ್ನೂರು. ಮತ್ತು ಅವನ ಮುಂದಿನ ವೇತನ ಬಡ್ತಿ ಅಗೇನು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಹೋಗುತ್ತೆ, ಇಪ್ಪತ್ತೈದು ಆಗಬೇಕು ಮೋಸ್ಟ್ಲಿ ಇದು. ಹಾಂ, ಇದನ್ನು ಅವನಿಗೆ ಏನು ಮಾಡ್ತಾರೆ, ಮೂಲ ವೇತನವಾಗಿ ನಿಗದಿ ಮಾಡ್ತಾರೆ. ಇದು ಒಂದು ಪ್ರಕರಣ. ಈ ಥರ ಸುಮಾರು ಪ್ರಕರಣಗಳನ್ನ ಕೊಟ್ಟಿದ್ದಾರೆ. ಈಗ ನೋಡಿ, ಒಬ್ಬ ಪ್ರಥಮ ದರ್ಜೆ ಸಹಾಯಕರದು ಎಷ್ಟೆಷ್ಟಿತ್ತು ನೋಡ್ಕೊಳ್ಳಿ. ಇಲ್ಲಿ ಚೇಂಜಸ್ ಇಲ್ಲಿ ಜುಲೈಗಿತ್ತು ಆತನ ಇಂಕ್ರಿಮೆಂಟ್ ಅಂತ ಅಂದ್ಕೊಳ್ಳಿ. ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂಲ ವೇತನ ಮೂವತ್ತೈದು ಸಾವಿರದ ನೂರೈವತ್ತಿತ್ತು. ಮತ್ತು ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನೋಡಿ, ಆ ತಿಂಗಳಲ್ಲಿ ಆತನಿಗೆ ಒಂದು ಇಂಕ್ರಿಮೆಂಟ್ ಸಹ ಇದ್ದಾಗ ಏನಾಗಿರುತ್ತೆ, ಅದು ಮೂವತ್ತಾರು ಸಾವಿರ ಆಗಿರುತ್ತೆ. ಅಲ್ಲಿಗೆ ಒಂದು ಇಂಕ್ರಿಮೆಂಟನ್ನು ಸಹ ಆ್ಯಡ್ ಮಾಡಿದ್ದಾರೆ. ಇದಕ್ಕೆ ಅವ್ರು ಏನು ಮಾಡ್ತಾರೆ, ಎಗೇನು ನೋಡಿ, ಅದನ್ನು ಐವತ್ತೆಂಟು ಸಾವಿರದ ಮುನ್ನೂರು ನಿಗದಿ ಆಗುತ್ತೆ. ಇದಕ್ಕೆ ಲೆಕ್ಕಾಚಾರ ಮಾಡ್ತಾರೆ. ಆಗ ಒಂದು ಇಂಕ್ರಿಮೆಂಟನ್ನು ಸೇರಿಸಿ ಆ್ಯಡ್ ಮಾಡಿ ಅದಕ್ಕೆ ಮೂಲ ವೇತನವನ್ನು ಅವ್ರೇನು ಮಾಡಬೇಕಾಗುತ್ತೆ, ಈಗ ಪರಿಷ್ಕರಣೆ ಮಾಡಬೇಕಾಗುತ್ತೆ. ಎಗೇನ್ ಆತನಿಗೆ ಏನಾಗುತ್ತೆ, ಇದು ಒಂದು ಎರಡು ಒಂದು ಏಳು ಇಪ್ಪತ್ತೆರಡಕ್ಕಾಗುತ್ತೆ. ಅದೇ ರೀತಿ ಒಂದು ಏಳು ಇಪ್ಪತ್ತ್ಮೂರಕ್ಕೆ ಬಂದಾಗ ಎಗೇನ್ ಆತನಿಗೆ ಇನ್ನೊಂದು ಇಂಕ್ರಿಮೆಂಟ್ ವಾರ್ಷಿಕ ವೇತನ ಬಡ್ತಿ ಸಿಗುತ್ತೆ. ಆಗ ಒಂದು ಇಂಕ್ರಿಮೆಂಟ್ ರೈಸ್ ಆಗುತ್ತೆ. ಒಂದು ಏಳು ಇಪ್ಪತ್ತ್ನಾಲ್ಕಕ್ಕೆ ಮತ್ತೆ ಇನ್ನೊಂದು ಇಂಕ್ರಿಮೆಂಟ್ ಸಿಗುತ್ತೆ. ಆಗ ಮತ್ತೆ ಏನು ಮಾಡ್ತಾರೆ, ಇನ್ನೊಂದು ಇಂಕ್ರಿಮೆಂಟ್ ರೈಸ್ ಆಗುತ್ತೆ. ಅಲ್ಲಿಗೆ ನೋಡಿ ಎರಡು ಇಂಕ್ರಿಮೆಂಟು ಎಕ್ಸ್ಟ್ರಾ ಆ್ಯಡ್ ಆಗ್ತವೆ. ಅಂದರೆ ರೆಗ್ಯುಲರ್ ಸಿಗಬೇಕಾಗಿದ್ದಂಥ ಇಂಕ್ರಿಮೆಂಟ್ ಇವನು ಕಾಲ್ಪನಿಕವಾಗಿ ಎಷ್ಟು ಇಂಕ್ರಿಮೆಂಟ್ ರೇಟ್ ಇತ್ತು ಅಷ್ಟೇ ಇಂಕ್ರಿಮೆಂಟ್ ರೇಟಲ್ಲಿ ಫಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ನೆಕ್ಸ್ಟು ಇಂಕ್ರಿಮೆಂಟು ಡೇಟ್ ಫಿಕ್ಸ್ ಆಗುತ್ತೆ. ಈ ರೀತಿ ಸುಮಾರು ಪ್ರಕರಣಗಳಿದ್ದಾವೆ. ಒಂದೊಂದು ಪ್ರಕರಣವೂ ಬೇರೆ ಬೇರೆ ಥರನೇ ಇದ್ದಾವೆ, ಎಲ್ಲವೂ ಸಹ ಒಂದೇ ಥರ ಇಲ್ಲ. ನಿಮಗೆ ಏನಾದರೂ ಡೌಟ್ಸ್ ಬಂದರೆ ನಿಮ್ಮ ಒಂದು ಡೌಟು ಯಾವುದಾದ್ರೂ ಒಂದು ಇಲ್ಲಿ ಕೊಟ್ಟಿರುವಂಥ ಉದಾಹರಣೆಗಳಲ್ಲಿ ಬರುತ್ತೆ. ಮತ್ತು ಇದನ್ನು ಫಿಟ್ಮೆಂಟ್ ಕಾಪಿ ಯಾವ ಥರ ಇರುತ್ತೆ ಅನ್ನೋದನ್ನು ಸಹ ನಿಮಗೆ ಇಲ್ಲಿ ಕೊನೆಯಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು. ಏನು ನೌಕರನ ಹೆಸರು, ಒಂದು ಏಳು ಇಪ್ಪತ್ತೆರಡರಲ್ಲಿ ಧಾರಣ ಮಾಡಿದಂಥ ಹುದ್ದೆ, ಆಗ ಒಂದು ಏಳು ಇಪ್ಪತ್ತೆರಡರಲ್ಲಿದ್ದಂತಹ ಒಂದು ವೇತನ ಶ್ರೇಣಿ ಮತ್ತು ಆವಾಗ ಇದ್ದಂತಹ ಒಂದು ಮೂಲ ವೇತನ, ಮತ್ತು ಆತನಿಗೆ ಪ್ರಸಕ್ತ ವೇತನ ಶ್ರೇಣಿಯಲ್ಲಿ ಮುಂದಿನ ವಾರ್ಷಿಕ ವೇತನ ಬಡ್ತಿ ದಿನಾಂಕ ಯಾವಾಗಿತ್ತು, ಮತ್ತು ಆತನಿಗೆ ಪರಿಷ್ಕೃತ ವೇತನ ಶ್ರೇಣಿ ಯಾವುದು ಸಿಗುತ್ತೆ, ಆಗ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ನಿಗದಿಯಾದಂಥ ಮೂಲ ವೇತನ ಎಷ್ಟು, ಮತ್ತು ಇನ್ನೇನಾದರೂ ಆಡ್ ಮಾಡಬೇಕಾ ಅಂದರೆ ಏನಾದರೂ ಪುನರ್ನಿಗದಿ ಮಾಡೋಕ್ಕೇನಾದ್ರು ಅವಕಾಶ ಇದ್ದರೆ ಅದನ್ನು ಮಾಡಬೇಕು. ಅದ್ರ ಜೊತೆಗೆ ಏನೇನು ಅವನಿಗೆ ಪ್ರಾಪ್ತ ಆಗಬೇಕಿತ್ತು ನೋಡಿ, ಜುಲೈಯಲ್ಲಿ ಇಂಕ್ರಿಮೆಂಟ್ ಇದ್ದರೆ, ವಾರ್ಷಿಕ ವೇತನ ಬಡ್ತಿ ಇದ್ದರೆ, ಸ್ಥಗಿತ ವೇತನ ಬಡ್ತಿಗಳಿದ್ದರೆ, ಅಥವಾ ಅವನಿಗೆ ಜನವರಿಲಿ ಇಂಕ್ರಿಮೆಂಟ್ ಇದ್ದು ಅವನ್ನ ಆಡ್ ಮಾಡೋದಿದ್ದರೆ, ಯಾವುದು ವಾರ್ಷಿಕ ವೇತನ ಬಡ್ತಿ ಅಥವಾ ಸ್ಥಗಿತ ವೇತನ ಬಡ್ತಿಗಳಿದ್ದರೆ ಅವೆಲ್ಲವನ್ನೂ ಆಡ್ ಮಾಡಿ ಅವನ ಒಂದು ಪರಿಷ್ಕೃತ ಮೂಲ ವೇತನವನ್ನು ನಿಗದಿ ಮಾಡಿ ಮುಂದಿನ ಒಂದು ಬಡ್ತಿ ದಿನಾಂಕವನ್ನು ಅವ್ರು ಏನು ಮಾಡಬೇಕಾಗುತ್ತೆ, ನಿಗದಿ ಮಾಡಬೇಕಾಗುತ್ತೆ. ಇದು ಅವರೇ ಇಲಾಖೆಯಿಂದ ಕೊಟ್ಟಿರುವಂತಹ ಅಧಿಕೃತವಾದಂತಹ ಒಂದು ಕಾಪಿ ಆಗಿರುತ್ತೆ. ಈಗ ಆಲ್ರೆಡಿ ಯಾವ ರೀತಿ ನಾವು ಚೇಂಜಸ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಏನೋ ಒಂದಷ್ಟು ಮಾಹಿತಿಗಳು ಪರಿಷ್ಕರಣೆ ಆಗಿದ್ದಾವೆ, ಅಷ್ಟು ಮಾತ್ರ ನಾನಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಧನ್ಯವಾದ.